ಗುತ್ತಿಗೆದಾರರ ದರ್ಬಾರ್ ನಡೀತಾ ಇರುವಂತದ್ದು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್.
ನ್ಯೂಸ್ಗೆ ಸ್ವಾಗತ. ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ಸಾರ್ವಜನಿಕರ ಪಾರ್ಕಿಂಗ್ ಜಾಗದಲ್ಲಿ ಗುತ್ತಿಗೆದಾರರು ದರ್ಬಾರ್ ಮಾಡ್ತಾ ಇರುವಂತದ್ದು. ಕಾರ್ಮೆಲರಾಮ್ ರೈಲ್ವೆ ಸ್ಟೇಷನ್ ಬಳಿ ಖಾಸಗಿ ಪಾರ್ಕಿಂಗ್ ದಂಧೆ ನಡೀತಾ ಇದೆ. ಸರ್ಜಾಪುರದ ಕಾರ್ಮೆಲರಾಮ್ ರೈಲ್ವೆ ಸ್ಟೇಷನ್ ಬಳಿ ಈ ಘಟನೆ ನಡೆದಿರುವಂತದ್ದು. ರೈಲ್ವೆ ಸ್ಟೇಷನ್ ಒಳಗೆ ಹೋಗಲು ರಸ್ತೆ ಬಿಡದೆ ಶೆಡ್ ನಿರ್ಮಾಣ ಮಾಡಲಾಗ್ತಾ ಇದೆ. ಎಸ್ ಏನು ಖಾಸಗಿ ಪಾರ್ಕಿಂಗ್ ವ್ಯವಸ್ಥೆ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಂತದ್ದು. ಪಾರ್ಕಿಂಗ್ ವ್ಯವಸ್ಥೆಯಿಂದ ದಿನನಿತ್ಯ ವಿಕಲಚೇತನರಿಗೆ ತೊಂದರೆ ಆಗ್ತಾ ಇರುವಂತದ್ದು. ಗುತ್ತಿಗೆದಾರರನ್ನು ಪ್ರಶ್ನಿಸಿದ ಉದಯ್ ಕುಮಾರ್ ಹಾಗೂ ಶಶಿಧರ್, ರಸ್ತೆ ಬಿಟ್ಟು ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಬೇಕಿತ್ತು ಅಂದಿದ್ದಕ್ಕೆ ಗರಂ ಆಗಿದ್ದಾರೆ. ವಿಕಲಚೇತನರ ಪ್ರಶ್ನೆಗೆ ಗುತ್ತಿಗೆದಾರರು ಉಡಾಫೆ ಉತ್ತರಗಳನ್ನು ನೀಡ್ತಾ ಇರುವಂತದ್ದು. ಯಾರಿಗೆ ಹೇಳ್ತೀಯಾ ಹೇಳ್ಕೋ ಎಂದು ಗುತ್ತಿಗೆದಾರರು ಧಮಕಿ ಹಾಕಲಾಗ್ತಾ ಇದೆ. ಮುಕ್ತವಾಗಿ ಸಾರ್ವಜನಿಕರಿಗೆ ಓಡಾಡಲು ಅನುವು ಮಾಡಿಕೊಡಿ ಎಂದು ಜನರು ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಂತದ್ದು. ಎಸ್ ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಒತ್ತಾಯ ಮಾಡ್ತಾ ಇರುವಂತಹ ಸಾರ್ವಜನಿಕರು. ಎಸ್ ಸಾರ್ವಜನಿಕರ ಪಾರ್ಕಿಂಗ್ ಜಾಗದಲ್ಲಿ ಗುತ್ತಿಗೆದಾರರು ದರ್ಬಾರ್ ನಡೆಸ್ತಾ ಇರುವಂತದ್ದು. ಇದು ಕಾರ್ಮೆಲರಾಮ್ ರೈಲ್ವೆ ಸ್ಟೇಷನ್ ಬಳಿ ಖಾಸಗಿ ಪಾರ್ಕಿಂಗ್ ದಂಧೆ ನಡೆ ನಡೆಸಲಾಗ್ತಾ ಇದೆ. ಇನ್ನು ಸರ್ಜಾಪುರದ ಕಾರ್ಮೆಲರಾಮ್ ರೈಲ್ವೆ ಸ್ಟೇಷನ್ ಬಳಿ ಈ ಘಟನೆ ನಡೆದಿರುವಂತದ್ದು. ರೈಲ್ವೆ ಸ್ಟೇಷನ್ ಒಳಗೆ ಹೋಗಲು ರಸ್ತೆ ಬಿಡದೆ ಶೆಡ್ ನಿರ್ಮಾಣ ಮಾಡಲಾಗ್ತಾ ಇರುವಂತದ್ದು. ಇನ್ನು ಖಾಸಗಿ ಪಾರ್ಕಿಂಗ್ ವ್ಯವಸ್ಥೆ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಪಾರ್ಕಿಂಗ್ ವ್ಯವಸ್ಥೆಯಿಂದ ದಿನನಿತ್ಯ ವಿಕಲಚೇತನರಿಗೆ ತೊಂದರೆ ಆಗ್ತಾ ಇರುವಂತದ್ದು. ಇನ್ನು ಗುತ್ತಿಗೆದಾರರನ್ನು ಪ್ರಶ್ನಿಸಿದ ಉದಯ್ ಕುಮಾರ್ ಹಾಗೂ ಶ್ರೀಧರ್, ರಸ್ತೆ ಬಿಟ್ಟು ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕಿತ್ತು ಅಂದಿದ್ದಕ್ಕೆ ಗರಂ ಆಗ್ತಾ ಇದ್ದಾರೆ. ಇನ್ನು ವಿಕಲಚೇತನರ ಪ್ರಶ್ನೆಗೆ ಗುತ್ತಿಗೆದಾರರು ಉಡಾಫೆ ಹಾಗೂ ಬೇಜವಾಬ್ದಾರಿತನದ ಉತ್ತರಗಳನ್ನು ನೀಡ್ತಾ ಇರುವಂತದ್ದು. ಇನ್ನು ಯಾರಿಗೆ ಹೇಳ್ತೀಯಾ ಹೇಳ್ಕೋ ಹೋಗು ಎಂದು ಗುತ್ತಿಗೆದಾರರು ಧಮಕಿ ಹಾಕಲಾಗ್ತಾ ಇದೆ. ಇನ್ನು ಮುಕ್ತವಾಗಿ ಸಾರ್ವಜನಿಕರಿಗೆ ಓಡಾಡ ಓಡಾಡಲು ಅನುವು ಮಾಡಿಕೊಡಿ ಎಂದು ಜನರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಒತ್ತಾಯ ಮಾಡ್ತಾ ಇರುವಂತಹ ಸಾರ್ವಜನಿಕರು. ಎಸ್ ಸಾರ್ವಜನಿಕರ ಪಾರ್ಕಿಂಗ್ ಜಾಗದಲ್ಲಿ ಗುತ್ತಿಗೆದಾರರು ದರ್ಬಾರ್ ನಡೆಸಲಾ ನಡೆಸಲಾಗ್ತಾ ಇರುವಂತದ್ದು. ಎಸ್ ಕಾರ್ಮೆಲರಾಮ್ ರೈಲ್ವೆ ಸ್ಟೇಷನ್ ಬಳಿ ಖಾಸಗಿ ಪಾರ್ಕಿಂಗ್ ದಂಧೆ ಶುರುವಾಗಿದೆ. ರೈಲ್ವೆ ಸ್ಟೇಷನ್ ಒಳಗೆ ಹೋಗಲು ಸಹ ರಸ್ತೆ ಬಿಡದೆ ಶೆಡ್ ನಿರ್ಮಾಣ ಮಾಡಲಾಗಿರುವಂತದ್ದು. ಇನ್ನು ಖಾಸಗಿ ಪಾರ್ಕಿಂಗ್ ವ್ಯವಸ್ಥೆ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಪಾರ್ಕಿಂಗ್ ವ್ಯವಸ್ಥೆಯಿಂದ ವಿಕಲಚೇತನರಿಗೆ ನಿತ್ಯ ತೊಂದರೆ ಆಗ್ತಾ ಇರುವಂತ ನಿತ್ಯ ತೊಂದರೆ ಆಗ್ತಾ ಇರುವಂತದ್ದು. ಇನ್ನು ಅಲ್ಲಿ ಓಡಾಡಲು ಸಹ ಜಾಗ ಇಲ್ಲ. ಮಧ್ಯದಲ್ಲಿ ಶೆಡ್ಗಳನ್ನ ಬೇರೆ ನಿರ್ಮಾಣ ಮಾಡ್ತಾ ಇದ್ದಾರೆ. ಇನ್ನು ಗುತ್ತಿಗೆದಾರರನ್ನ ಈ ರೀತಿ ಎಲ್ಲ ಪ್ರಶ್ನೆ ಮಾಡಿದ್ದಾರೆ. ಪ್ರಶ್ನೆ ಮಾಡಿರುವಂತಹ ಉದಯ್ ಕುಮಾರ್ ಹಾಗೂ ಶ್ರೀಧರ್. ಇನ್ನು ರಸ್ತೆ ಬಿಟ್ಟು ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಬೇಕಿತ್ತು ಅಂದಿದ್ದಕ್ಕೆ ಗುತ್ತಿಗೆದಾರ ಉಡಾಫೆ ಉತ್ತರ ಕೊಟ್ಟಿರುವಂತದ್ದು. ಯಾರಿಗೆ ಹೇಳ್ತೀಯಾ ಹೇಳ್ಕೊ ಹೋಗು ಎಂದು ಗುತ್ತಿಗೆದಾರ ಧಮಕಿ ಸಹ ಹಾಕಿರುವಂತದ್ದು. ಇನ್ನು ಮುಕ್ತವಾಗಿ ಸಾರ್ವಜನಿಕರಿಗೆ ಓಡಾಡಲು ಅನುವು ಮಾಡಿಕೊಡಿ, ಈ ಕೂಡಲೇ ಕ್ರಮ ಕೈಗೊಳ್ಳಿ ಎಂದು ಅಧಿಕಾರಿಗಳಿಗೆ ಪ್ರಯಾಣಿಕರಿಂದ ಒತ್ತಾಯ. ಇಷ್ಟೇನು ಸಾರ್ವಜನಿಕರು ಮತ್ತು ವಿಕಲಚೇತನರ ಪಾರ್ಕಿಂಗ್ ಜಾಗದಲ್ಲಿ ಗುತ್ತಿಗೆದಾರರು ದರ್ಬಾರ್ ನಡೆಸ್ತಾ ಇರುವಂತದ್ದು. ಇದು ಕಾರ್ಮೆಲರಾಮ್ ರೈಲ್ವೆ ಸ್ಟೇಷನ್ ಬಳಿರುವ ಖಾಸಗಿ ಪಾರ್ಕಿಂಗ್ ದಂಧೆ ನಡೀತಾ ಇದೆ. ಇನ್ನು ಸರ್ಜಾಪುರದ ಕಾರ್ಮೆಲರಾಮ್ ರೈಲ್ವೆ ಸ್ಟೇಷನ್ ಬಳಿ ಈ ಘಟನೆ ನಡೆದಿರುವಂತದ್ದು. ರೈಲ್ವೆ ಸ್ಟೇಷನ್ ಒಳಗೆ ಹೋಗಲು ರಸ್ತೆ ಬಿಡದೆ ಶೆಡ್ ನಿರ್ಮಾಣ ಮಾಡಲಾಗಿದೆ. ಇನ್ನು ಖಾಸಗಿ ಪಾರ್ಕಿಂಗ್ ವ್ಯವಸ್ಥೆ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಂತದ್ದು. ಪಾರ್ಕಿಂಗ್ ವ್ಯವಸ್ಥೆಯಿಂದ ದಿನನಿತ್ಯ ವಿಕಲಚೇತನರಿಗೆ ತೊಂದರೆ ಆಗ್ತಾ ಇದೆ. ಇನ್ನು ಗುತ್ತಿಗೆದಾರರನ್ನು ಪ್ರಶ್ನಿಸಿದ ಉದಯ್ ಕುಮಾರ್ ಹಾಗೂ ಶ್ರೀಧರ್ ರಸ್ತೆ ಬಿಟ್ಟು ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಬೇಕಿತ್ತು ಅಂದಿದ್ಕೆ ಗರಂ ಆಗಿರುವಂತದ್ದು. ಇನ್ನು ವಿಕಲಚೇತನರ ಪ್ರಶ್ನೆಗೆ ಗುತ್ತಿಗೆದಾರರು ಉಡಾಫೆ ಮತ್ತು ಬೇಜವಾಬ್ದಾರಿತನದ ಉತ್ತರಗಳನ್ನು ನೀಡ್ತಾ ಇರುವಂತದ್ದು. ಯಾರಿಗೆ ಹೇಳ್ತೀಯಾ ಹೇಳ್ಕೋ ಹೋಗು ಎಂದು ಗುತ್ತಿಗೆದಾರ ಧಮಕಿ ಹಾಕಿಲ ಧಮಕಿ ಹಾಕಲಾಗಿದೆ. ಇನ್ನು ಮುಕ್ತವಾಗಿ ಸಾರ್ವಜನಿಕರಿಗೆ ಓಡಾಡಲು ಸಹ ಅನುವು ಮಾಡಿಕೊಡಿ ಎಂದು ಜನರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಒತ್ತಾಯ ಮಾಡ್ತಾ ಇರುವಂತಹ ಸಾರ್ವಜನಿಕರು. ಕಾರ್ಮೆಲರಾಮ್ ರೈಲ್ವೆ ಸ್ಟೇಷನ್ ಬಳಿ ಇರುವಂತಹ ಸಾರ್ವಜನಿಕರ ಪಾರ್ಕಿಂಗ್ ಜಾಗದಲ್ಲಿ ಗುತ್ತಿಗೆದಾರರು ದರ್ಬಾರ್ ನಡೀತಾ ಇರುವಂತದ್ದು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಆ, ಗ್ರಾಮಸ್ಥರಾಗಿರುವಂತಹ ಉದಯ್ ಕುಮಾರ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಉದಯ್ ಕುಮಾರ್, ಏನು ಕಾರ್ಮಲ್ ರೈಲ್ವೆ ಸ್ಟೇಷನ್ ಬಳಿ ಇರುವಂತಹ ಸಾರ್ವಜನಿಕರ ಪಾರ್ಕಿಂಗ್ ಜಾಗದಲ್ಲಿ ಗುತ್ತಿಗೆದಾರರು ದರ್ಬಾರ್ ಮಾಡ್ತಾ ಇರುವ ಎಂಬ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಇನ್ನು ಇದು ಯಾವಾಗಿಂದ ನಡೀತಾ ಇದೆ, ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ?
ಮೇಡಮ್, ಇದು ಸುಮಾರು ವರ್ಷಗಳಿಂದ ನಡೀತಾ ಇದೆ ಮೇಡಮ್. ನಾನು ನಾನು ಮತ್ತು ನಮ್ಮ ನಮ್ಮ ಸ್ನೇಹಿತರು ಇಬ್ಬರು ಹೋದಾಗ ಅಲ್ಲಿ ರೀತಿಯ ನಮ್ಮ ನಾವು ವಿಶೇಷ ಚೇತನ ಆಗಿದ್ದೀವಿ ಮೇಡಮ್. ನಾವು ಅಲ್ಲಿ ಟಿಕೆಟ್ ಬುಕ್ ಮಾಡೋ ಅಂತ ಹೋಗಿದ್ವಿ ಮೇಡಮ್. ಅಲ್ಲಿ ಬುಕ್ ಮಾಡಿದಾಗ ಅಲ್ಲಿ ವೀಲ್ ಚೇರ್ ನಮಗೆ ಒಳಗೆ ಹೋಗೋದು ಕೂಡ ಒಂದು ಜಾಗ ಇಲ್ಲ ಮೇಡಮ್. ಒಂದು ವೀಲ್ ಚೇರ್ ಹೋಗೋದು ಕೂಡ ಜಾಗ ಇಲ್ಲ. ಅವ್ರು ಗುತ್ತಿಗೆದಾರನ್ನ ಕೇಳಿದ್ರೆ, ಅಪ್ಪ ಇದು ನಮ್ದು, ಇದು ನಮ್ಮ ಹ್ಯಾಂಡ್ ಓವರ್ ಇದೆ, ನಾವ್ ಯಾರಿಗೂ ಪರ್ಮಿಷನ್ ಕೊಡಕ್ಕಾಗಲ್ಲಪ್ಪ, ಇಲ್ಲಿ ನಾವು ಬಿಡಕ್ಕಾಗಲ್ಲ, ನೀವು ಅಲ್ಲಿ ಬಿಟ್ಬಿಟ್ಟೆ ನಡ್ಕೊಂಡು ಹೋಗ್ಬೇಕು. ತುಂಬಾ ಅಲ್ಲಿಂದ ಮೇನ್ ರೋಡ್ ಇಂದ ಮೇಡಮ್ ಸುಮಾರು ಒಳಗೆ ಒಂದ್ ಮೂವತ್ತೈದು ಮೀಟರ್ ಹೋಗ್ಬೇಕು ಮೇಡಮ್. ನಮ್ಗೆ ತುಂಬಾ ಸಮಸ್ಯೆ ಆಯ್ತು ಮೇಡಮ್. ಅದೇ ಟೈಮ್ಗೆ ಮಳೆ ಬೇರೆ ಬಂದ್ಬಿಡ್ತು ಮೇಡಮ್. ಮಳೆ ಬಂದಾಗ ನಮ್ಗೆ ತುಂಬಾ ಸಮಸ್ಯೆ ಆಯ್ತು.
ಹ್ಮ್
ನಮ್ಗೆಲ್ಲ ಒಂದು ವಯಸ್ಸು ಹಿರಿಯ ನಾಗರಿಕರಿಗೆ ನಮ್ಗೆ ಒಂದು ವಿಶೇಷ ಚೇತನಕ್ಕೆ ತುಂಬಾ ಅನಾನುಕೂಲ ಆಯ್ತು ಮೇಡಮ್. ಹಾಗಾಗಿ ಅವರು ಅಲ್ಲಿ ಆಮೇಲೆ ಟಿಕೆಟ್ ಕೌಂಟರ್ ಕೂಡ ಅವ್ರು ಕೇಳಿದಾಗ ಅದು ನಮ್ಗೆ ಕೇಳಬೇಡಪ್ಪ, ಹೆಡ್ ಆಫೀಸ್ ಹೋಗಿ ಕಂಪ್ಲೇಂಟ್ ಮಾಡಿ ನಾವೇನ್ ಮಾಡೋಕ್ಕಾಗುತ್ತೆ ಅಂತ ಇದೇ ಇದು ಇದೇ ಬೇಜವಾಬ್ದಾರಿ ಮತ್ತೆ ಹೇಳಿದ್ದಾರೆ ಮೇಡಮ್.
ಹ್ಮ್ ಸರ್, ಅವ್ರು ಯಾವಾಗಿಂದ ಅಲ್ಲೇ ಆ ರೀತಿ ನಡೆಸ್ತಾ ಇದ್ದಾರೆ? ಎಷ್ಟು ಅಂದ್ರೆ ಈ ಕೆಲವು ದಿನಗಳ ಹಿಂದೆಯಿಂದನಾ ಅಥವಾ ವರ್ಷಗಳಿಂದಾನು ಆ ತರನೇ ನಡೆಸ್ಕೊಂಡು ಹೋಗ್ತಿದಾರಾ?
ಮೇಡಮ್ ಸುಮಾರು ಒಂದು ಎರಡು ವರ್ಷದಿಂದ ಮೇಡಮ್, ನಾವು ನಾವು ಸುಮಾರು ನಾವು ಹೋದಕ್ಕೂ ನಾವು ಸುಮಾರು ಎರಡು ವರ್ಷದಿಂದ ಅದೇ ರೀತಿ ಮಾಡ್ತಾ ಇದ್ದಾರೆ ಮೇಡಮ್ ಅವರು.
ಹ್ಮ್ ಹ್ಮ್ ಅಲ್ಲಿರೋ ಸ್ಥಳೀಯ ಅಧಿಕಾರಿಗಳು ಯಾವುದೇ ರೀತಿ ಗಮನ ಕೊಟ್ಟಿಲ್ವಾ?
ಅಲ್ಲಿ ಯಾರು ಇರಲಿಲ್ಲ ಮೇಡಮ್. ಅಲ್ಲಿ ಯಾರು ಯಾರು ಕೇಳಿದ್ರು ನಮ್ಮ ನಮ್ಮ ನಮ್ಗೆ ಗೊತ್ತಿಲ್ಲ, ನೀವು ಹೆಡ್ ಆಫೀಸಲ್ಲಿ ಕಂಪ್ಲೇಂಟ್ ಮಾಡಿ, ನಮ್ದು ನಮ್ಗೆ ಇನ್ಚಾರ್ಜ್ ಬರೋಲ್ಲ, ನಮ್ಗೆ ಇನ್ಚಾರ್ಜ್ ಬರೋಲ್ಲ ಇದು ಅಂತ ಹೇಳ್ತಾರೆ ಮೇಡಮ್.
ಹ್ಮ್ ಹ್ಮ್ ಎಸ್
ನಮ್ಗೆ ಈ ತರ ಅಲ್ಲಿ ಒಂದು ಪ್ಲಾಟ್ಫಾರ್ಮ್ ಕೂಡ ಇಲ್ಲ ಮೇಡಮ್. ಅಲ್ಲಿ ಒಂದು ಪ್ಲಾಟ್ಫಾರ್ಮ್ ಇಲ್ಲ.
ಹಾ ಹಾ
ಈ ಕಡೆಯಿಂದ ಆ ಕಡೆ ಹೋಗ್ಬೇಕಾದ್ರೆ ಆ ಕಡೆ ರೋಡ್ ದಾಟ್ಕೊಂಡೇ ಹೋಗ್ಬೇಕು ಮೇಡಮ್.
ಹ್ಮ್
ವಿಶೇಷ ಚೇತನಕ್ಕೆ ತುಂಬಾ ಅನಗಾನ್ ಅನಾನುಕೂಲ ಆಗಿದೆ ಮೇಡಮ್. ಅಲ್ಲಿ ನಾವು ಎಷ್ಟು ಅವರು ಈಗ ಅವ್ರಿಗೆ ಹೇಳಿದ್ರು ಅವ್ರು ನಮ್ಗೆ ನಮ್ಗೆ ಬೇಡಪ್ಪ, ಹೆಡ್ ಆಫೀಸ್ ಹೋಗಿ ಕಂಪ್ಲೇಂಟ್ ಮಾಡಿ, ಹೆಡ್ ಆಫೀಸ್ ಹೋಗಿ ಕಂಪ್ಲೇಂಟ್ ಮಾಡು.
ಹ್ಮ್ ಹ್ಮ್
ನಾವು ನಾವು ಅಲ್ಲಿ ಅಲ್ಲಿ ನಮ್ಗೆ ಏನ್ ನಮ್ಗೆ ಏನ್ ಹೇಳ್ಬೇಕು ನಮ್ಗೆ ಅರ್ಥ ಆಗಿಲ್ಲ ಮೇಡಮ್.
ಒಬ್ರ ಹತ್ರ ಹೋದ್ರೆ ಇನ್ನೊಬ್ರ ಹತ್ರ ಹೋಗಿ ಕಂಪ್ಲೇಂಟ್ ಮಾಡಿ ಅಂತ ಈ ರೀತಿ ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ.
ಹ್ಞೂ ಮೇಡಮ್. ಹಾಂ ಹ್ಞೂ ಮೇಡಮ್, ಉಡಾಫೆ ಉತ್ತರ ಕೊಡ್ತಾ ಇದ್ರು ಮೇಡಮ್. ನಾವು ಹೋಗಿ ಬೇರೆ ಹೆಡ್ ಆಫೀಸ್ ಹೋಗಿ ಹೆಂಗೆ ಮೇಡಮ್ ಕಂಪ್ಲೇಂಟ್ ಮಾಡೋಕ್ಕಾಗುತ್ತೆ?
ಓಕೆ ಉದಯ್.
ನಾವು ಈ ಥರ ಪರಿಸ್ಥಿತಿಯಲ್ಲಿ ಇರೋವಾಗ ಅವರೇ ಫೋನ್ ಮಾಡಿ ಅವ್ರಿಗೆ ತಿಳಿಸ್ಬೇಕು, ಈ ಥರ ಇದೆ, ಈ ಥರ ಬರಿಂದ ಅವ್ರು ನಮ್ಗೆ ವ್ಯವಸ್ಥೆ ಮಾಡ್ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವು ಹೆಡ್ ಆಫೀಸ್ ಹೋಗಿ ಕಂಪ್ಲೇಂಟ್ ಮಾಡಿ ಅಂತ ನಮ್ಗೆ ಹೇಳಿದಾಗ ನಮ್ಗೆ ತುಂಬಾ ಬೇಜಾರಾಯ್ತು ಮೇಡಮ್.
ಹ್ಮ್ ಹ್ಮ್
ನಾವು ಹೋದಾಗೆ ಒಂದು ಡಿಸರ್ವ್ ಒಂದು ಅರವತ್ತು ಎಪ್ಪತ್ತು ವರ್ಷ ವಯಸ್ಸಾದ ಒಬ್ಬ ಯಪ್ಪ ಬರೀದ್ರು ಮೇಡಮ್. ಅವರು ಅಷ್ಟೇ ಪಾಪ ಪ್ಲಾಟ್ಫಾರ್ಮ್ ದಾಟೋಕೆ ತುಂಬಾ ಅನಾನುಕೂಲ ಆಯ್ತು ನಾವು ಅವ್ರಿಗೆ.
ಹ್ಮ್
ಅವ್ರು ಕೇಳಿದಾಗ ಅಷ್ಟೇ ಅಲ್ಲಿ ಒಂದು ವೀಲ್ ಚೇರ್ ಕೂಡ ಇಲ್ಲ ಮೇಡಮ್. ಅಲ್ಲಿ ಕರ್ಕೊಂಬಂದು ಒಳಗೆ ಕರ್ಕೊಂಡು ಬಿಡೋರು ಯಾರು ಇಲ್ಲ, ಹೋಗೋರು ಯಾರು ಇಲ್ಲ.
ಹೌದು. ಹ್ಮ್ ಹ್ಮ್
ಅಲ್ಲಿ ವೀಲ್ ಚೇರ್ ಹೋಗೋದಕ್ಕೂ ಜಾಗ ಇಲ್ಲ ಮೇಡಮ್ ಅಲ್ಲಿ. ಆ ಥರ ಮಾಡ್ಬಿಟ್ಟಿದ್ದಾರೆ ಮೇಡಮ್. ನಮ್ಗೆ ತುಂಬಾ ಅನುಕೂಲ ಅನಾನುಕೂಲ ಆಯ್ತು ಮೇಡಮ್. ನಿನ್ನೆ ನಾವು ನಮ್ಮ ಸ್ನೇಹಿತರು ತುಂಬಾ ಅನಾನುಕೂಲ ಬಿದ್ದಿದ್ವಿ ಮೇಡಮ್.
ಎಸ್
ಅದೇ ಟೈಮ್ಗೆ ಮಳೆ ಬಿದ್ದಿದ್ದ ದಿನ ನಾವು ತುಂಬಾ ಅವಸ್ಥೆ, ಬುರುಡೆ ಹೆಚ್ಚು, ಬಟ್ಟೆ ಎಲ್ಲ ಗಲೀಜಾಗೋಯ್ತು ಮೇಡಮ್ ನಮ್ಗೆ.
ಹ್ಮ್ ಹ್ಮ್
ಆ ಥರ ಸಮಸ್ಯೆ ಉಂಟಾಯ್ತು ಮೇಡಮ್ ನಿನ್ನೆ.
ಎಸ್ ಉದಯ್ ಕುಮಾರ್ ಅವರೇ, ನಾವು ಇದನ್ನ ಅಧಿಕಾರಿಗಳ ಗಮನಕ್ಕೆ ತರಕ್ ಪ್ರಯತ್ನ ಮಾಡ್ತೀವಿ. ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ.
ಹಾಂ ಮೇಡಮ್.
ಜಾಗದಲ್ಲಿ ಗುತ್ತಿಗೆದಾರ ತನ್ನ ದರ್ಬಾರ್ ನಡೆಸ್ತಾ ಇರುವಂತದ್ದು. ಇನ್ನು ಅಧಿಕಾರಿಗಳು ಸಹ ಇಷ್ಟೆಲ್ಲಾ ನಡೀತಾ ಇದ್ರು ಸಹ ಈ ಸ್ಥಳಕ್ಕೆ ಭೇಟಿನೂ ನೀಡಿಲ್ಲ, ಅಲ್ಲಿರೋ ಜನರ ಸಮಸ್ಯೆ ಏನು ಅನ್ನೋದನ್ನು ಸಹ ಕೇಳಿ ಬಗೆಹರಿಸಿಲ್ಲ. ಇನ್ನು ಗುತ್ತಿಗೆದಾರರನ್ನ ಕೇಳಿದ್ರೆ ಉಡಾಫೆತನದಲ್ಲಿ ಉತ್ತರ ಕೊಡ್ತಾ ಇರುವಂತದ್ದು. ನೀನ್ ಯಾರಿಗ್ ಬೇಕಾದ್ರೂ ಹೇಳ್ಕೊ ಹೋಗು, ನನ್ ನನಗೇನು ಅದೆಲ್ಲ ಕಟ್ಕೊಂಡು ನಿಮ್ ಇಷ್ಟ, ನೀವ್ ಹೆಂಗಾರು ಬದುಕಿ ಅನ್ನೋ ತರ ಉತ್ತರ ಕೊಡ್ತಾ ಇರುವಂತದ್ದು. ಎಸ್ ಏನು ಕಾರ್ಮೆಲರಾಮ್ ರೈಲ್ವೆ ಸ್ಟೇಷನ್ ಬಳಿ ಸಾರ್ವಜನಿಕರ ಪಾರ್ಕಿಂಗ್ ಜಾಗದಲ್ಲಿ ಗುತ್ತಿಗೆದಾರ ತನ್ನ ದರ್ಬಾರ್ ನಡೆಸ್ತಾ ಇರುವಂತದ್ದು. ಇನ್ನು ಇದು ಖಾಸಗಿ ಪಾರ್ಕಿಂಗ್ ದಂಧೆ ನಡೀತಾ ಇದೆ. ಎಸ್ ಏನು ಸರ್ಜಾಪುರದ ಕಾರ್ಮೆಲರಾವ್ ರೈಲ್ವೆ ಸ್ಟೇಷನ್ ಬಳಿ ಈ ಘಟನೆ ನಡೆದಿರುವಂತದ್ದು. ಇನ್ನು ರೈಲ್ವೆ ಸ್ಟೇಷನ್ ಬಳಿ ಒಳಗೆ ಹೋಗಲು ಸಹ ರಸ್ತೆ ಬಿಡದೆ ಶೆಡ್ ನಿರ್ಮಾಣ ಮಾಡಲಾಗಿದೆ. ಎಸ್ ಏನಪ್ಪಾ ಅಂದ್ರೆ ಖಾಸಗಿ ಪಾರ್ಕಿಂಗ್ ವ್ಯವಸ್ಥೆ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಂತದ್ದು.